ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಈಗ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಸಂಜೆ ಏಳಕ್ಕೆ ಹತ್ತು ನಿಮಿಷ ಕಡಿಮೆ ಇದೆ. ಈಗ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ನಿಮಗೆ ಒಂದು ನನ್ನ ಒಂದು ಬ್ಲೌಸ್ ಹೊಲಿದಿರೋ ವಿಡಿಯೋನ ಮಾಡಿದ್ದೆ, ಅದರ ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೇನೆ ನೋಡಿ. ಹಾಗೆ ತೋಳನ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಅದರದ್ದು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಅದು ನಿಮಗೆ ಏನಾದರೂ ಯೂಸ್ ಆಗ್ಬೋದು ಅಂತ ಅನಿಸುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಲೈಕ್ ಆದರೆ ಒಂದು ಸಣ್ಣ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಲೌಸಿನ ತೋಳನ್ನು ಯಾವ ರೀತಿ ಕಟ್ ಮಾಡು ಅಂತ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಅಳತೆ ಬ್ಲೌಸಿಂದ ಈ ಥರ ಅಳತೆ ಮಾಡ್ಕೋಬೇಕು. ಅಳತೆ ಮಾಡಿಕೊಂಡು ಈಗ ಬ್ಲೌಸ್ ಮೇಲೆ ಆ ಅಳತೆಗಿಂತ ಒಂದು ಇಂಚ್ ಜಾಸ್ತಿ ತೊಗೊಳ್ಬೇಕು. ಅದು ಲೈನಿಂಗಿಗೆ ಮಾತ್ರ, ಲೈನಿಂಗ್ ಬ್ಲೌಸ್ ಹೊಲಿತಾ ಇದ್ದರೆ ಮಾತ್ರ ಒಂದು ಇಂಚ್ ತೊಗೋಬೇಕು. ಹಾಗೆ ಒಂದು ಇಂಚ್ ತೊಗೊಂಡ್ಮೇಲೆ ಕೆಳಗಡೆನೂ ಅಷ್ಟೇ ಉದ್ದಕ್ಕೆ ತೊಗೋಬೇಕು. ತೊಗೊಂಡು ಇದನ್ನ ಈಗ ಅವ್ರ ಕಂಕಳು ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿ.
ಇದು ಬಟ್ಟೆ ಸಿಕ್ಕಾಪಟ್ಟೆ ಕಡಿಮೆ ಇದೆ ಫ್ರೆಂಡ್ಸ್ ಇದು. ಹಾಗಾಗಿ ಇದಕ್ಕೆ ನಾನು ಅಟ್ಯಾಚ್ ಬೇರೆ ಬಟ್ಟೆ ಅಟ್ಯಾಚ್ ಮಾಡಬೇಕಾಗ್ತದೆ. ಅಂದರೆ ಬೇರೆ ಬಟ್ಟೆ ಅಂದರೆ ಇದರದೇ ಬಟ್ಟೆ ತೊಗೊಂಡು ಅಟ್ಯಾಚ್ ಮಾಡಬೇಕಾಗುತ್ತೆ. ಈಗ ನಾವು ಡೌನಿಂಗ್ನ ಮೂರುವರೆ ಇಂಚಿಗೆ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಅವರು ಕಂಕಳನ್ನು ಎಷ್ಟಿದೆ ಅಂಥೇಳಿ ಈ ಅಳತೆ ಬ್ಲೌಸಿಂದ ಅಳತೆ ಮಾಡ್ಕೊಳ್ಳೋಣ ಬನ್ನಿ. ಅವರು ಕಂಕಳು ಅಳತೆ ಬಂದು ಏಳುವರೆ ಇದೆ. ಇದು ಏಳುವರೆನೇ ಬರುತ್ತೆ ಫ್ರೆಂಡ್ಸ್. ಈಗ ಎಕ್ಸ್ಟ್ರಾ ನಾವು ಕೊಟ್ಟರೆ ಅದು ಅವರಿಗೆ ಎಕ್ಸ್ಟ್ರಾ ಒಂದು ಎರಡೂವರೆ ಅಥವಾ ಮೂರು ಇಂಚಾದರೂ ನಾವು ಕೊಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಲಾಸ್ಟ್ ಮಾರ್ಜಿನ್ಗೆ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಈಗ ಡೌನಿಂಗ್ ನಾವು ಮೂರುವರೆ ಇಂಚನ್ನ ತೊಗೊಳ್ಳೋಣ. ಅಂದರೆ ಇದು ಏಳುವರೆ ಇಂಚು ತೋಳಾಗಿರೋದ್ರಿಂದ ಮೂರು ಅಥವಾ ಮೂರುವರೆ ಇಂಚು ಡೌನಿಂಗ್ ತೊಗೊಂಡ್ರೂ ಪರವಾಗಿಲ್ಲ. ಈಗ ಒಂದು ಮಾರ್ಕ್ ಮಾಡೋಣ. ಇದು ಒಂಥರ ಎಲೆ ಶೇಪ್ ಬರುತ್ತಲ್ಲ, ಮಾವಿನ ಎಲೆ, ಆ ಎಲೆ ಶೇಪ್ ಬರಬೇಕಿದು. ಅಂದರೆ ಬ್ಲೌಸಿನ ತೋಳು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಯಾವ ರೀತಿ ಮಾರ್ಕ್ ಮಾಡ್ತಾಯಿದ್ದೀನೋ ಆ ರೀತಿ ಈಗ ಒಳಭಾಗ ಮುಂಭಾಗಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ತಗೊಂಡು ನಾವು ಈ ರೀತಿ ಮಾರ್ಕ್ ಮಾಡಬೇಕು. ಈಗ ಕಟ್ ಮಾಡೋಣ. ಇಷ್ಟೇ ಫ್ರೆಂಡ್ಸ್ ತೋಳು ಕಟ್ ಮಾಡೋದು ಈಸಿ ಇದೆ. ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೂ ಖಂಡಿತವಾಗ್ಲೂ ಈಸಿ ಆಗುತ್ತೆ. ಇದಿಷ್ಟಾದಮೇಲೆ ನಾಲ್ಕು ಭಾಗವನ್ನು ನಾವು ಈ ತ ಮೊದಲೇ ಏನು ಮಾರ್ಕ್ ಮಾಡಿದ್ವಿ ಆವಾಗ ಕಟ್ ಮಾಡಬೇಕು. ಆಮೇಲೆ ಎರಡು ಭಾಗ ತಗೋ ಅದನ್ನು ಓಪನ್ ಮಾಡಿ ಎರಡು ಭಾಗ ಮಾತ್ರ ನಾವು ಈ ಥರ ಮುಂಭಾಗ ಏನು ಮಾರ್ಕ್ ಮಾಡಿದ್ದೇವಲ್ಲ ಅದನ್ನ ಕಟ್ ಮಾಡ್ಕೋಬೇಕು. ಅದನ್ನು ಮಾತ್ರ ನೆನಪಿನಲ್ಲಿ ಇಟ್ಕೋಬೇಕು. ನಾಲ್ಕು ಭಾಗ ನಾವೇನಾದರೂ ಮಾರ್ಕ್ ಮಾಡಿರೋದು ಮುಂಭಾಗನೇ ಕಟ್ ಮಾಡಿಬಿಟ್ಟಿದ್ವಿ ಕಟ್ ಮಾಡಿದ್ವಿ ಅಂದರೆ ಫುಲ್ ಬ್ಲೌಸ್ ವೇಸ್ಟ್ ಆಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಕಟ್ ಮಾಡಬೇಕು. ಈಗ ನಾನು ಮಾರ್ಜಿನ್ಗೋಸ್ಕರ ಮೂರು ಇಂಚ್ ಬಟ್ಟೆನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇದು ತೋಳು ಕಟ್ ಮಾಡೋದು. ಹಾಗೆ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಅದರದ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೆ. ಇದ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್ ನನಗೆ. ಈ ರೀತಿ ಆಗಿದೆ ಇದು, ತುಂಬ ಚೆನ್ನಾಗಿ ಬಂದಿದೆ ಇದು. ಫಿಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಪ್ರಿನ್ಸಸ್ ಕಟ್ ಬ್ಲೌಸ್ ಫ್ರೆಂಡ್ಸ್ ಇದು. ಆಮೇಲೆ ವಿತ್ ಬೋಟ್ ನೆಕ್ ಹೇಗಾಗಿದೆ ಅನ್ನೋದನ್ನು ತಿಳಿಸಿ. ಹಾಗೆ ನನ್ನ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.